ಚಾಮಣಿ ತಾಲೂಕು ಮುಂಗಾನಳ್ಳಿ ಒಬ್ಬಳಿ ಎಸ್ ರಾಗುಟ್ಟಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಿರ್ಮಲಾ ರಘುನಾಥ ರೆಡ್ಡಿರವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಮುಂದಿನ ಅವಧಿಯ ಅಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಡೆಯಿತು ಅಧ್ಯಕ್ಷ ಸ್ಥಾನಕ್ಕೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಯಾಗಿ ಮಾದಮಂಗಲ ಗ್ರಾಮದ ಲಕ್ಷ್ಮೀದೇವಿ ಹಾಗೂ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಬಂಡಾಯ ಅಭ್ಯರ್ಥಿಯಾಗಿ ನಿರ್ಮಲಾ ರಘುನಾಥ ರೆಡ್ಡಿ ಹಾಗೂ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರ ಜೆಡಿಎಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಯಾಗಿ ಲಕ್ಷ್ಮಣ ರೆಡ್ಡಿರವರು ನಾಮಪತ್ರ ಸಲ್ಲಿಸಿದರು ಚುನಾವಣೆಯಲ್ಲಿ ಲಕ್ಷ್ಮಣದೇವರವರಿಗೆ ಮೂರು ಮತಗಳು ನಿರ್ಮಲಾ ರಘುನಾಥ ರೆಡ್ಡಿರವರಿಗೆ ಹತ್ತು ಮತಗಳು ಹಾಗೂ ಲಕ್ಷ್ಮಣ್ ರೆಡ್ಡಿರವರಿಗೆ ಎರಡು ಮತಗಳು ಬಿದ್ದಿದ್ದು ಹತ್ತು ಮತಗಳನ್ನು ಪಡೆದ ನಿರ್ಮಲಾ ರಘುನಾಥ ರೆಡ್ಡಿರವರನ್ನು ಚುನಾವಣಾಧಿಕಾರಿ ಅಮರನಾರಾಯಣ ರೆಡ್ಡಿರವರು ಎಸ್ ರಾಗುಟ್ಟಳ್ಳಿ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಆದೇಶ ಮಾಡಿದ್ದಾರೆ ಇನ್ನು ನೂತನವಾಗಿ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ನಿರ್ಮಲಾ ರಘುನಾಥ್ ರೆಡ್ಡಿರವರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತಿತರರು ಹೂಮಾಲೆ ಹಾಕಿ ಶುಭ ಹಾರೈಸಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು ರಾಘುಟ್ಟಿ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷರನ್ನು ಆಯ್ಕೆ ಮಾಡಲು ನನ್ನನ್ನು ಅಂದರೆ ನಾನು ಅಮರನಾರಾಯಣ ರೆಡ್ಡಿ ಸಹಾಯಕ ಕೃಷಿ ನಿರ್ದೇಶಕರು ಚಿಂತಾಮಣಿ ತಾಲೂಕು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಿಸಿದ್ರು ಆ ಪ್ರಕಾರ ನಾವು ಮೇ ಎರಡನೇ ತಾರೀಕಿನಂದು ಎಲ್ಲ ಸದಸ್ಯರಿಗೆ ಸಭೆಯ ನೋಟಿಸನ್ನು ನೀಡಲಾಗಿದ್ದು ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತರಿಂದ ನಾಮಪತ್ರವನ್ನು ನಾವು ನಾಮಪತ್ರ ನೀಡಲು ನಾವು ದಿನಾಂಕವನ್ನು ಸಮಯವನ್ನು ನಿಗದಿಪಡಿಸಲಾಗಿತ್ತು ಹತ್ತರಿಂದ ಹನ್ನೊಂದು ಗಂಟೆವರೆಗೂ ನಾಮಪತ್ರಗಳನ್ನು ನೀಡಲು ಸಮಯ ನಿಗದಿಪಡಿಸಿದ್ದು ಹನ್ನೊಂದು ಗಂಟೆಯೊಳಗೆ ಐದು ಜನ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿರ್ತಾರೆ ಆಮೇಲೆ ಹತ್ ಹನ್ನೊಂದರಿಂದ ಹನ್ನೊಂದುವರೆವರೆಗೂ ನಾಮಪತ್ರಗಳ ಪರಿಶೀಲನೆ ಮಾಡಲಾಯಿತು ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆಯವರೆಗೆ ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳಲು ಸಮಯನ್ನು ನಿಗದಿಪಡಿಸಲಾಗಿತ್ತು ಈ ಸಮಯದಲ್ಲಿ ಹನ್ನೆರಡು ಗಂಟೆಯೊಳಗೆ ಐದು ಜನ ನಾಮಪತ್ರ ಸಲ್ಲಿಸುವವರಲ್ಲಿ ಎರಡು ಇಬ್ಬರು ಮಾತ್ರ ನಾಮಪತ್ರವನ್ನು ಹಿಂಪಡೆದಿರುತ್ತಾರೆ ಕೊನೆಗೆ ಮೂರು ಜನ ಕಣಕ್ಕೆ ಅಧ್ಯಕ್ಷರ ಸ್ಥಾನಕ್ಕೆ ಪೈಪೋಟಿ ನಡೆಸಿದ್ದು ಅದರಲ್ಲಿ ನಿರ್ಮಲಾ ಎಚ್ ಪಿ ರವರು ಲಕ್ಷ್ಮಣ್ ರೆಡ್ಡಿ ಬಿ ಮತ್ತು ಲಕ್ಷ್ಮೀದೇವ ಅವರು ಕಣದಲ್ಲಿದ್ದು ಮೂರು ಜನ ಇದ್ದದರಿಂದ ನಾವು ಚುನಾವಣೆಯನ್ನು ನಡೆಸಲು ನಡೆಸಬೇಕಾಯಿತು ಆ ಪ್ರಕಾರ ಚುನಾವಣೆಯನ್ನು ನಡೆಸಲಾಗಿ ಚುನಾವಣೆಯಲ್ಲಿ ಮೂರು ಜನ ಅಭ್ಯರ್ಥಿಗಳಲ್ಲಿ ಶ್ರೀಮತಿ ನಿರ್ಮಲಾ ಹೆಚ್ ಪಿ ರವರು ಹತ್ತು ಮತಗಳನ್ನು ಪಡೆದಿರ್ತಾರೆ ಮತ್ತು ಲಕ್ಷ್ಮಣ ರೆಡ್ಡಿ ರವರು ಎರಡು ಮತ ಪಡೆದಿದ್ದಾರೆ ಲಕ್ಷ್ಮೀ ದೇವಮ್ಮ ಅವರು ಮೂರು ಮತಗಳನ್ನು ಪಡೆದ ಸೇರಿರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರು ಕಾರ್ಯಕರ್ತರು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ನಮ್ಮ ಗ್ರಾಮದ ಎಲ್ಲ ಹಿರಿಯರು ಎಲ್ರಿಗೂ ಕೂಡ ಇವತ್ತು ನಡೆದಂಥ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಮ್ಮ ನಾಯಕರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ವರ ನಾಯಕತ್ವದಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಎರಡನೇ ಅವಧಿ ಎರಡನೇ ಅವಧಿಯಲ್ಲಿ ಸಾಮಾನ್ಯ ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ ಈಗಾಗಲೇ ಎರಡು ವರ್ಷಗಳ ಹಿಂದೆ ನಡೆದಿತ್ತು ಕಾರಣಾಂತರಗಳಿಂದ ಬಿಟ್ಕೊಡ್ಬೇಕಾದಂಥ ಬೇರೆಯವ್ರಿಗೆ ಗಿಟ್ ಬಿಟ್ಕೊಡ್ಬೇಕಾದ ಸನ್ನಿವೇಶ ಬಂದು ರಾಜೀನಾಮೆ ಕೊಟ್ಟಿದ್ವಿ ಮತ್ತು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಬಂದಿದ್ದು ಮತ್ತು ಕೆಲವು ರಾಜಕೀಯ ಸಂದಿಗ್ಧತೆಯಲ್ಲಿ ಮತ್ತು ನಮ್ಮ ಪಕ್ಷದ ಆಡಳಿತವನ್ನು ಅಧಿಕಾರವನ್ನು ಉಳಿಸ್ಕೊಳ್ಬೇಕಾದಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ನಾಮಪತ್ರ ಸಲ್ಲಿಸಬೇಕಾದಂಥ ಸಂದರ್ಭ ಬಂತು ಎದುರಿಸಲಾಯಿತು ಈ ಒಂದು ಸಂದರ್ಭದಲ್ಲಿ ನಾವು ಒಂದು ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯಲ್ಲಿ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಎಲ್ರಿಗೂ ಕೂಡ ಹೊಂದಿಕೊಂಡು ಎಲ್ಲರ ಕೆಲಸ ಕೂಡ ಯಾರನ್ನೂ ಕೂಡ ನಿಮ್ಮದಾಗಲ್ಲ ನಿಮ್ಮ ನಮ್ಮಿಂದ ಆಗುತ್ತಾ ಆಗೋದಿಲ್ಲ ಅನ್ನೋದನ್ನು ಯಾವುದೇ ಒಬ್ಬರನ್ನು ಕೂಡ ಆಚೆ ಕಳಿಸಿದೆ ನಮ್ಮಿಂದ ಸಾಧ್ಯವಾದಷ್ಟು ಕಾನೂನುಬದ್ಧವಾಗಿ ಎಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿದ್ವಿ ಅದೇ ಒಂದು ಇದರಲ್ಲಿ ನಮಗೆ ಮತ್ತೊಮ್ಮೆ ಎಲ್ಲರೂ ಕೂಡ ಸದಸ್ಯರು ಬಹುಮತದಿಂದ ನಮ್ಮನ್ನು ಗೆಲ್ಲಿಸಿದ್ದಾರೆ ನಮ್ಮ ನಿರ್ಮಲಾ ರಘುನಾಥ್ ರೆಡ್ಡಿ ಅವರನ್ನ ಗೆಲ್ಲಿಸಿದ್ದಾರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಡಾಕ್ಟರ್ ಸುಧಾಕರ್ ರೆಡ್ಡಿ ಅವರು ಶಾಸಕರಾದ ಮೇಲೆ ಶಾಸಕರಾದ ಮೇಲೆ ಮತ್ತು ಮಂತ್ರಿ ಆದ ಮೇಲೆ ನಮ್ಮ ಭಾಗ ಭಾಗಕ್ಕಾಗಿ ವಿಶೇಷ ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ ನಮ್ಮ ಹೋಬಳಿಯ ಎಲ್ಲ ರಸ್ತೆಗಳನ್ನು ಸುಮಾರು ತೊಂಬತ್ತು ಭಾಗದ ಎಲ್ಲ ರಸ್ತೆಗಳಿಗೆ ಈಗಾಗಲೇ ಅನುದಾನ ತಂದುಕೊಟ್ಟಿದ್ದು ತೊಂಬತ್ತು ಪರ್ಸೆಂಟ್ ಎಲ್ಲ ಕೆಲಸ ಮುಗಿದಿದೆ ಮತ್ತೊಂದು ನಮ್ಮ ಗ್ರಾಮ ಪಂಚಾಯಿತಿ ಮತ್ತು ಈ ಎರಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸುಮಾರು ಹದಿನಾರು ಕೆರೆಗಳಿಗೆ ನೀರು ತುಂಬಿಸಬೇಕಾದಂಥ ತುಂಬಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನೂರ ಮೂವತ್ತಾರು ಕೋಟಿ ರೂಪಾಯಿಗಳಲ್ಲಿ ನಮ್ಮ ನಾಯಕರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಮಂಜೂರು ಮಾಡಿಸ್ಕೊಂಡು ಬಂದಿದ್ದಾರೆ ಈಗ ಒಂದನೇ ಹಂತದಲ್ಲಿ ಈ ತಿಂಗಳಲ್ಲೇ ಟೆಂಡರ್ ಕರೆಯತಕ್ಕಂಥ ಸಂದರ್ಭ ಇದೆ ಸುಮಾರು ಹದಿನಾರು ಕೆರೆಗಳು ತುಂಬತಕ್ಕಂಥ ಒಂದು ಇದನ್ನು ನಮ್ಮ ನಾಯಕರು ಮಾಡಿಕೊಟ್ಟಿದ್ದಾರೆ ಅದರ ಜೊತೆಗೆ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ವಿಶೇಷವಾಗಿ ಇಡೀ ತಾಲೂಕಿನಲ್ಲಿ ನಡೀದೇ ಇರತಕ್ಕಂಥ ಅದು ರಾಜ್ಯದಲ್ಲೇ ನಡೀದೇ ಇರತಕ್ಕಂಥ ನೂರಾರು ಕೋಟಿ ರೂಪಾಯಿಗಳ ಅನುದಾನವನ್ನು ಕೊಟ್ಟು ಎಲ್ಲ ಗ್ರಾಮಗಳಿಗೂ ಆರ್ ಒ ಪ್ಲ್ಯಾಂಟ್ ಕೊಟ್ಟಿದ್ದಾರೆ ಎಲ್ಲ ರಸ್ತೆಗಳನ್ನು ಕೊಟ್ಟಿದ್ದಾರೆ ಚೆಕ್ ಡ್ಯಾಮ್ ಸುಮಾರು ನಲವತ್ತೈವತ್ತು ಕೋಟಿ ರೂಪಾಯಿಗಳ ಚೆಕ್ ಡ್ಯಾಮ್ಗಳನ್ನು ಕೊಟ್ಟಿದ್ದಾರೆ ಇವೆಲ್ಲ ಕೂಡ ಕೊಟ್ಟು ಜನರ ಅಭಿವೃದ್ಧಿಗಾಗಿ ಈ ಗ್ರಾಮದ ಜನ ಈ ಗ್ರಾಮಗಳ ಅಭಿವೃದ್ಧಿಗಾಗಿ ವಿಶೇಷ ಶ್ರಮ ವಹಿಸ್ತಕ್ಕಂಥ ಅವ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತಾ ಈ ಒಂದು ಈ ಒಂದು ಇದರಲ್ಲಿ ನಮಗೆಲ್ಲ ನೆರವು ಕೊಟ್ಟಂಥ ಎಲ್ಲ ಕಾರ್ಯಕರ್ತರು ಮುಖಂಡರಿಗೂ ಮತ್ತು ನಮ್ಮ ಇನ್ನೊಬ್ಬ ಹಿರಿಯ ಮುಖಂಡರಾದಂಥ ನೆಚ್ಚಿನ ಡಾಕ್ಟರ್ ಬಾಲಾಜಿ ರೆಡ್ಡಿ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ನಮಗೆ ಪಂಚಾಯಿತಿಗೆ ಸೂಚನೆ ಸಲಹೆಗಳನ್ನು ಕೊಟ್ಟು ನಮ್ಮನ್ನು ಅಭಿವೃದ್ಧಿ ಪದದಲ್ಲಿ ಮುಂದುವರಿಯಲು ನಮಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಅವರನ್ನು ಕೂಡ ನಾವು ಇವತ್ತು ಅವ್ರಿಗೂ ಕೂಡ ಧನ್ಯವಾದಗಳು ನಡೆಸ್ತಾ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳ ತಿಳಿಸ್ತಾ ನಾಲ್ಕು ಮಾತಗಳನ್ನು ಮುಗಿಸ್ತಾ ನಮ್ಮ ಇದೇ ಗ್ರಾಮ ಹೆಸರಾಗುಟ್ಟಿ ಗ್ರಾಮ ಗ್ರಾಮ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೆಯಿತು ಈ ಚುನಾವಣೆಯಲ್ಲಿ ಸುಧಾ ಸುಧಾಕರ್ ಬೆಂಬಳಿತ ರಘುನಾಥ್ ರೆಡ್ಡಿ ನಿರ್ಮಲಮ್ಮ ಅವರು ಅವರು ಹತ್ತು ಮತಗಳನ್ನು ಪಡೆದು ಜಯಬೇರಿ ಗಳಿಸಿದ್ದಾರೆ ಚುನಾವಣೆ ಇದೆ